ಹಲೋ ಗೈಸ್, ನೀವು ನೋಡ್ತಾ ಇದ್ದೀರಾ Kannada Sports Official YouTube channel. T twenty World Cup full schedule ಪ್ರಕಟ. ಇನ್ನು ಭಾರತದ ಮೊದಲ ಪಂದ್ಯ ಯಾರ ವಿರುದ್ಧ, ಎಲ್ಲ ಮಾಹಿತಿಯನ್ನು ಈ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ಹೇಳ್ಕೊಡ್ತಾ ಬರ್ತೇನೆ. ಅದಕ್ಕಿಂತ ಮುಂಚೆ ನೀವೇನಾದರೂ ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ. ಹಾಗೆ ನೀವು ಟೀಮ್ ಇಂಡಿಯಾದ ಅಭಿಮಾನಿಗಳಾಗಿದ್ದಲ್ಲಿ ವಿಡಿಯೋಗೆ ಒಂದು ಲೈಕ್ ಮಾಡಿ. ನಿನ್ನೆ ದಿವಸ ಏನಪ್ಪ ಅಂದರೆ ಟಿ ಟ್ವೆಂಟಿ ವರ್ಲ್ಡ್ ಕಪ್ನ ಶೆಡ್ಯೂಲ್ ಪ್ರಕಟವಾಯಿತು. ಅದರ ಯಾವೆಲ್ಲ ತಂಡಗಳು ಯಾವಾಗ ಪಂದ್ಯ, ಅದರ ನಮ್ಮ ಟೀಮ್ ಇಂಡಿಯಾದ ಮೊದಲ ಪಂದ್ಯ ಯಾರ ವಿರುದ್ಧ ಅಂತ ಕೇಳಿದ್ರೆ ನೋಡ್ಬೋದು. ಈ ಒಂದು ವರ್ಲ್ಡ್ ಕಪ್ ಫಿಕ್ಚರ್ಸ್ ಏನಪ್ಪ ಅಂದರೆ ಜೂನ್ ಒಂದರಿಂದ ಜೂನ್ ಟ್ವೆಂಟಿ ನೈನ್ತ್ವರೆಗೆ ನಡೀತಿದೆ. ಇನ್ನು ಮೊದಲ ಪಂದ್ಯ ಯಾರು ಆಡ್ತಾರೆ ಅಂತ ಕೇಳಿದ್ರೆ ಜೂನ್ ಫಸ್ಟ್ಗೆ ಡಲ್ಲಾಸ್ನಲ್ಲಿ ಈಗ ಯು ಎಸ್ ಮತ್ತು ಕೆನಡಾ ಈಗ ಓಪನಿಂಗ್ ಪಂದ್ಯ ಇದೆ. ಬಟ್ ನಮ್ಮ ಟೀಮ್ ಇಂಡಿಯಾ ಮೊದಲ ಪಂದ್ಯವನ್ನು ಈಗ ಐರ್ಲೆಂಡ್ ವಿರುದ್ಧ ಜೂನ್ ಐದನೇ ತಾರೀಕು ನ್ಯೂಯಾರ್ಕ್ನಲ್ಲಿ ಆಡ್ತಾ ಇದೆ. ಬಟ್ ಇದೀಗ ಶೆಡ್ಯೂಲ್ ನೋಡೋದಾದರೆ ಜೂನ್ ಇಪ್ಪತ್ತಾರನೇ ತಾರೀಕಿಂದ ಗಯಾನಾದಲ್ಲಿ ಸೆಮಿಫೈನಲ್ ಒನ್ ಪಂದ್ಯ ನಡೆದರೆ, ಜೂನ್ ಇಪ್ಪತ್ತೇಳನೇ ತಾರೀಕು ಟ್ರಿನಿಡಾಡ್ ಆ್ಯಂಡ್ ಟೊಬ್ಯಾಗೊನಲ್ಲಿ ಸೆಮಿಫೈನಲ್ ಟೂ ಪಂದ್ಯ ನಡೆಯುತ್ತೆ. ಜೂನ್ ಟ್ವೆಂಟಿ ನೈನ್ತ್ಗೆ ಬರ್ಬಡಾಸ್ನಲ್ಲಿ ಫೈನಲ್ ಪಂದ್ಯ ನಡೆಯುತ್ತೆ. ಇದು ಒಂದು ಏನಪ್ಪ ಅಂದರೆ ಫುಲ್ ಶೆಡ್ಯೂಲ್ ಅಂತ ಹೇಳ್ಬೋದು. ನಿಮಗೇನಾದರೂ ಇನ್ನೂ ನಮ್ಮ ಟೆಲಿಗ್ರಾಮ್ ಚಾನಲ್ಗೆ ಜಾಯಿನ್ ಆಗಿಲ್ಲ ಅಂತಂದರೆ ಈ ಕೂಡ ಜಾಯ್ನ್ ಆಗಿ, ಯಾಕೆಂದರೆ ಅಲ್ಲಿ ಇದೀಗ ಫುಲ್ ಶೆಡ್ಯೂಲ್ ಕೂಡ ನಾವು ಹಾಕಿರ್ತೀವಿ. ಈಗ ವಿಡಿಯೋ ನೋಡಿ ಇಷ್ಟ ಆದರೆ ಲೈಕ್ ಮಾಡಿ. ಹಾಗೆ ನೀವು ಇಂಡಿಯಾ ವರ್ಸಸ್ ಪಾಕಿಸ್ತಾನ ಪಂದ್ಯ ಯಾವಾಗ ಅಂತ ಕೇಳಿದ್ರೆ ಜೂನ್ ಒಂಬತ್ತು ತಾರೀಕು ಈ ಒಂದು ಬದ್ಧ ವೈರಿಗಳ ಕಾದಾಟ ನಡೀತಾ ಇದೆ.